ವಿದ್ಯಾರ್ಥಿಗಳೇ, ಈ ದಿವಸ ಕರ್ನಾಟಕ ಶಾಲಾ ಪರೀಕ್ಷಾ ಮಂಡಳಿ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಡೀತಕ್ಕಂಥ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿದ್ದಾರೆ. ಅದರ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲನೇದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು ಮೂರು ಮತ್ತು ಐದರ ಮಸಾಅ ಅಂತ ಕೇಳಿದ್ದಾನೆ. ಮೂರು ಮತ್ತು ಐದರ ಮಸಾಅ ಅಂತ ತಗೊಂಡ್ರೆ, ಅದರ ಅವಿಭಾಜ್ಯಗಳನ್ನು ಬರ್ಕೊಂಡ್ರೆ ಮೂರು ಇಂಟು ಒಂದು, ಐದು ಇಂಟು ಒಂದು. ಇದರಲ್ಲಿ ಸಾಮಾನ್ಯ ಪದ ಒಂದಾಗಿದೆ. ಹಾಗಾಗಿಬಿಟ್ಟು ನಮಗೆ ಮೂರು ಮತ್ತು ಐದರ ಮಸಾಅ ಅಂತಂದು ಹೇಳಿದ್ರೆ ಒಂದು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ತಗೊಂಡ್ರೆ, ಚಿತ್ರದಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಅಂತ ಕೇಳಿದ್ದಾನೆ. ಶೂನ್ಯತೆಗಳ ಸಂಖ್ಯೆ ತಗೊಂಡ್ರೆ ವೈ ಅಕ್ಷ ಮತ್ತು ಎಕ್ಸ್ ಅಕ್ಷದಲ್ಲಿ ಛೇದಿಸಿರ್ತಕ್ಕಂಥ, ಎಕ್ಸ್ ಅಕ್ಷದಲ್ಲಿ ಛೇದಿಸಿರ್ತಕ್ಕಂಥದ್ದು ಒಂದು, ಎರಡು, ಮೂರು ಹಾಗೂ ನಾಲ್ಕು. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಶೂನ್ಯತೆಗಳ ಸಂಖ್ಯೆ ನಾಲ್ಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ನೋಡೋಣ. ಇದರಲ್ಲಿ a one x plus b one y plus c one is equal to zero, a two x b two y plus c two is equal to zero. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನ್ಯೋನ್ಯ ಪರಿಹಾರವನ್ನು ಹೊಂದಿದ್ದರೆ ಅಲ್ಲಿಗೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ಕೇಳಿದರೆ, ಅದರಲ್ಲಿ a one by a two not equal to b one by b two ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟು ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ, ಇವುಗಳಲ್ಲಿ ಸಮಾಂತರ ಶ್ರೇಣಿ ಅಂತ ಕೇಳಿದ್ದಾನೆ. ಸಮಾಂತರ ಶ್ರೇಣಿ ಆಗಬೇಕಪ್ಪ ಅಂತಂದು ಹೇಳಿದ್ರೆ ನಮಗೆ ಸಾಮಾನ್ಯ ವ್ಯತ್ಯಾಸ, ಈ ಸಾಮಾನ್ಯ ವ್ಯತ್ಯಾಸ ಅಂತಕ್ಕಂಥದ್ದು ಸ್ಥಿರಾಂಕವಾಗಿರಬೇಕು, ಅಂದ್ರೆ ಒಂದೇ ಬೆಲೆಯನ್ನ ಹೊಂದಿರಬೇಕು. ಅವಾಗ ಇಲ್ಲಿ ತಗೊಂಡ್ರೆ ಮೊದಲನೇದು ಎರಡರ ಒಂದು ಕಳೆದ್ರೆ ಒಂದು ಬರುತ್ತೆ, ನಾಲ್ಕರಾಗ ಎರಡು ಕಳೆದ್ರೆ ಎರಡು ಆಗುತ್ತೆ. ಮೊದಲನೇದು ಒಂದಿದೆ, ಎರಡನೇದ್ರಲ್ಲಿ ಎರಡು ಬರುತ್ತೆ, ಹಾಗಾಗಿ ಇದು ಬರಲ್ಲ. ಇದನ್ನು ತಗೊಂಡ್ರೆ ಏಳರ ಮೂರು ಕಳೆದ್ರೆ ನಾಲ್ಕು, ಹತ್ತರ ಏಳು ಕಳೆದ್ರೆ ಮೂರು, ಹದಿನಾಲ್ಕರಾಗ ಹತ್ತು ಕಳೆದ್ರೆ ನಾಲ್ಕು. ಇದು ಕೂಡ ನಮಗೆ ನೇರವಾಗಿರ್ತಕ್ಕಂಥದ್ದು ಸ್ಥಿರಾಂಕ ಬೆಲೆ ಬರಲ್ಲ, ಸಾಮಾನ್ಯ ವ್ಯತ್ಯಾಸ ಇಲ್ಲ. ಇದನ್ನು ತಗೊಂಡ್ರೆ ಒಂದರ ನಾಲ್ಕು ಕಳೆದ್ರೆ ಮೂರು, ಒಂಬತ್ತರ ನಾಲ್ಕು ಕಳೆದ್ರೆ ಐದು, ಹದಿನಾರರ ಒಂಬತ್ತು ಕಳೆದ್ರೆ ಮತ್ತೆ ಏಳು, ಈ ತರ ಬರುತ್ತೆ. ಇದು ಕೂಡ ನಮಗೆ ಬರಲ್ಲ.
ಇಲ್ಲಿ ಒಂಬತ್ತರಾಗ ಐದು ಕಳೆದ್ರೆ ನಾಲ್ಕು, ಹದಿಮೂರಾಗ ಒಂಬತ್ತು ಕಳೆದ್ರೆ ನಾಲ್ಕು, ಹದಿನೇಳರಾಗ ಹದಿಮೂರು ಕಳೆದ್ರೆ ನಾಲ್ಕು. ಅಂದ್ರೆ ಒಂಬತ್ತು ಮೈನಸ್ ಐದು, ಹದಿಮೂರು ಮೈನಸ್ ಒಂಬತ್ತು, ಹಾಗೇನೆ ಹದಿನೇಳು ಮೈನಸ್ ಹದಿಮೂರು ತಗೊಂಡ್ರೆ ನಾಲ್ಕು is equal to ನಾಲ್ಕು is equal to ನಾಲ್ಕು. ಇದು ಸಾಮಾನ್ಯ ವ್ಯತ್ಯಾಸ ಸಿಗುತ್ತೆ. ಹಾಗಾಗಿ ನಮಗೆ ಡಿ ಬೆಲೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ತಗೊಳ್ಳೋಣ. ಇದರಲ್ಲಿ ಕೊಟ್ಟಿರುವ ಆವೃತ್ತಿಯ ವಿತರಣಾ ಕೋಷ್ಟಕದಲ್ಲಿ ಮಧ್ಯಾಂಕದ ವರ್ಗಾಂತರ ಅಂತ ಕೇಳಿದ್ದಾನೆ. ಇಲ್ಲಿ ಸಂಚಿತ ಆವೃತ್ತಿನ ಕೊಟ್ಟಿದ್ದಾನೆ, ವಿದ್ಯಾರ್ಥಿಗಳ ಸಂಖ್ಯೆ ಕೊಟ್ಟಿದ್ದಾನೆ, ಹಾಗೇನೆ ಇದರ ಬೆಲೆನೂ ಕೊಟ್ಟಿದ್ದಾನೆ. ಇಲ್ಲಿ ತಗೊಂಡ್ರೆ ಟೋಟಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಇಪ್ಪತ್ತಿದೆ. ನಾವು ಯಾವಾಗಲೂ ಕೂಡ ಇಪ್ಪತ್ತು ಬೈ ಎರಡು ತಗೊಂಡಾಗ ಹತ್ತಾಗುತ್ತೆ. ನಮಗೆ ಸಂಚಿತ ಆವೃತ್ತಿಯಲ್ಲಿ ನಾವು ಮಧ್ಯಾಂಕವನ್ನು ಕಂಡುಹಿಡ್ಕೋಬೇಕಾದ್ರೆ ಹತ್ತಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ತಕ್ಕಂಥದ್ದನ್ನು ತಗೊಳ್ತೀವಿ. ಅವಾಗ ಹತ್ತಕ್ಕಿಂತ ಜಾಸ್ತಿ ಅಂದ್ರೆ ಹದಿನಾಲ್ಕು ಬರುತ್ತೆ. ಇಲ್ಲಿ ಹದಿನಾಲ್ಕರ ವರ್ಗಾಂತರವನ್ನು ನಾವು ತಗೊಂಡಾಗ ಇಲ್ಲಿ ಬರ್ತಕ್ಕಂಥ ವರ್ಗಾಂತರ ಇಪ್ಪತ್ತು ಮತ್ತು ಮೂವತ್ತು ಆಗುತ್ತೆ. ಹಾಗಾಗಿ ಇಲ್ಲಿ ನಮಗೆ ಬರ್ತಕ್ಕಂಥ ಬೆಲೆ ಇಪ್ಪತ್ತು ಮೂವತ್ತು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒನ್ ತಗೊಳ್ಳೋಣ. ನೆಕ್ಸ್ಟ್ ಒನ್ ತಗೊಂಡ್ರೆ ಇದರಲ್ಲಿ tan cot A is equal to three tan A ಆದರೆ ಕೋನ ಎದ ಕೋನ ಎದ ಬೆಲೆ ಕೇಳಿದ್ದಾನೆ. ಇಲ್ಲಿ ನಾವೇನ್ ಮಾಡ್ಕೊಳ್ಳೋಣ, ಕಾಟ್ ಎ ಇದರ ರೆಸಿಪ್ರೋಕಲ್ ಅನ್ನ ಒನ್ ಬೈ ಟ್ಯಾನ್ ಎ ಅಂತ ಬರೀಬಹುದು. ಹಾಗಾಗಿ cot A is equal to three tan A ಐತಲ್ಲ, ಇದನ್ನ one by tan A is equal to three tan A ಅಂತ ತಗೊಳ್ಳೋಣ. ಮೂರೇ ಮಲ್ಟಿಪ್ಲಿಕೇಶನ್ ಮಾಡಿದರೆ ಒಂದು by tan square A is equal to three ಆಗುತ್ತೆ. ಅಲ್ಲಿಗೆ ನಮಗೆ ಒನ್ ಬೈ ತ್ರೀ ಇದನ್ನು ತಗೊಂಡ್ರೆ, ಸಾರಿ ಇದನ್ನ ಈ ಕಡೆಗೆ ತಗೊಳ್ತೀವಿ. ಇಲ್ಲಿ one is equal to three into tan square A ಆಗುತ್ತೆ. ಅಲ್ಲಿಗೆ ತ್ರೀ ಕೆಳಗಡೆ ಬಂತು ಅಂದ್ರೆ tan square A is equal to one by three ಆಗುತ್ತೆ. ಸ್ಕ್ವೇರ್ ಆ ಕಡೆಗೆ ಹಾಕಿದ್ರೆ ನಮಗೆ tan A is equal to one by root three ಆಗುತ್ತೆ. ಅಲ್ಲಿಗೆ tan A one by root three ಬೆಲೆ ಟ್ಯಾನ್ ತರ್ಟಿ ಡಿಗ್ರಿ. ಅಲ್ಲಿ ಟ್ಯಾನ್ ಟ್ಯಾನ್ ಕ್ಯಾನ್ಸಲ್ ಆದರೆ ಎ ಬೆಲೆ ನಮಗೆ ಸಿಗ್ತಕ್ಕಂಥದ್ದು ತರ್ಟಿ ಡಿಗ್ರಿ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಇಲ್ಲಿ ಪಿ ಮೈನಸ್ ನಾಲ್ಕು ಮೈನಸ್ ಐದು ಬಿಂದುವಿನಿಂದ ಎಳೆದ ಲಂಬವು ಎಕ್ಸ್ ಅಕ್ಷವನ್ನು ಕ್ಯೂ ಬಿಂದುವಿನಲ್ಲಿ ಛೇದಿಸುತ್ತದೆ. ಹಾಗಾದರೆ ಕ್ಯೂ ಬಿಂದುವಿನ ನಿರ್ದೇಶಾಂಕಗಳು ಅಂತ ಕೇಳಿದ್ದಾನೆ. ಇಲ್ಲಿ ನಾವು ಒಂದು ಗ್ರಾಫ್ ಅನ್ನ ನಾವು ತಗೊಂಡಾಗ ಇದು plus plus, minus plus, minus minus, ಇದು ಪ್ಲಸ್ಸು ಮೈನಸ್ಸು. ಇಲ್ಲಿ ಮೈನಸ್ ನಾಲ್ಕು ಮೈನಸ್ ಐದು ಅಂದರೆ ನಮಗೇನಾಗುತ್ತೆ? ಮೈನಸ್ಸಿನ ಬೆಲೆ, ಇದು ಎಕ್ಸ್ ಬೆಲೆ, ಇದು ವೈ ಬೆಲೆ. ಇಲ್ಲಿ ಮೈನಸ್ ನಾಲ್ಕಿದೆ ಅಂತ ಇಟ್ಕೊಂಡ್ರೆ, ಇಲ್ಲಿ ಮೈನಸ್ ಐದು ಅಂತ ತಗೊಂಡ್ರೆ ನಮಗೆ ಈ ಬೆಲೆ ನಮಗೆ ಸಿಗ್ತಕ್ಕಂಥದ್ದು. ಇದು ಯಾವ ಬೆಲೆ ಇದು ಅಂದರೆ ಪಿ ಬೆಲೆ. ಪಿ ಬೆಲೆ ಎಷ್ಟಾಗಿದೆ ನಮ್ಮದು? ಮೈನಸ್ ನಾಲ್ಕು ಮೈನಸ್ ಐದು ಆಗಿದೆ. ಇಲ್ಲಿ ಪಿ ಇಂದ ಲಂಬ ಆಗಿರ್ತಕ್ಕಂಥದ್ದು ಇದು ಯಾವುದು? ಕ್ಯೂ. ಕ್ಯೂ ಅನ್ನ ಹೇಳಿದಾಗ ಇಲ್ಲಿ ಎಕ್ಸ್ ಅಕ್ಷದಲ್ಲಿ ಇದೆ. ಹಾಗಾಗಿ ನಮಗೆ ಮೈನಸ್ ನಾಲ್ಕು ಮತ್ತು ಜೀರೋ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಬರುತ್ತೆ, ಮೈನಸ್ ನಾಲ್ಕು ಮತ್ತು ಝೀರೋ. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಆರು ಮತ್ತು ಮೈನಸ್ ಒಂದು ಮೂಲಗಳಾಗಿರುವ ವರ್ಗ ಸಮೀಕರಣ ಇದನ್ನು ತಗೊಳ್ಳೋದಾದ್ರೆ ಇಲ್ಲಿ ನಮಗೆ ಬರ್ತಕ್ಕಂಥ ಉತ್ತರ x square minus five x minus six is equal to zero ಬರುತ್ತೆ. ಯಾಕೆಂದರೆ x square minus six x plus x minus six is equal to zero. X common ತೆಗೆದ್ರೆ x minus six one into x minus six is equal to zero. X minus six into x plus one is equal to zero. ಅವಾಗ ಎಕ್ಸಿನ ಬೆಲೆಗಳು ಆರು, x is equal to minus ಒಂದು. ಇಲ್ಲಿರ್ತಕ್ಕಂಥದ್ದು ಆರು ಮತ್ತು ಮೈನಸ್ ಒಂದು. ಹಾಗಾಗಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ B, x square minus five x minus six. Next ಒಂದು ಕ್ವಶನ್ ತಗೊಳ್ಳೋಣ. ಇದರಲ್ಲಿ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅಸ್ಥಿರ ಆಗಿದ್ರೆ ಪರಿಹಾರ ಏನು ಅಂತ ಕೇಳಿದಾನೆ. ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿಹಾರಗಳು ಇರೋದಿಲ್ಲ. ನೆಕ್ಸ್ಟ್ ಚಿತ್ರದಲ್ಲಿ D E parallel to B C, A D is equal to ಎರಡು centimetre, B D is equal to ಆರು ಸೆಂಟಿಮೀಟರ್ ಆದರೆ ಡಿ ಇ is to B C ಅಂತ ಕೇಳಿದಾನೆ. ಇಲ್ಲಿ A D by A B is equal to D E by B C ಅಂತ ತಗೊಂಡ್ರೆ ಎರಡು ಎ ಬಿ ಅಂತಂದ್ರೆ ಎರಡು ಪ್ಲಸ್ ಆರು ಅಂದರೆ ಎಂಟಾಗುತ್ತೆ. D E by B C ಅಲ್ಲಿಗೆ ಎರಡ ಒಂದ್ಲೆ ಎರಡು ನಾಲ್ಕಲೆ ಒಂದು ಬೈ ನಾಲ್ಕು D E by B C. ಅಲ್ಲಿಗೆ D E is to B C is equal to one is to four ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಸಿಲಿಂಡರಿನ ಪಾದದ ಪರಿಧಿ ಹತ್ತು ಸೆಂಟಿಮೀಟ್ರು, ಎತ್ತರ ಇಪ್ಪತ್ತೈದು, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದಾನೆ.
ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ನಮಗೆ ಬರ್ತಕ್ಕಂಥದ್ದು ಸಿಲಿಂಡರಿಂದು ಟೂ ಪೈ ಆರ್ ಎಚ್. ಹಾಗಾಗಿ ಇಲ್ಲಿ ಪರಿಧಿ ಪರಿಧಿ ಇರ್ತಕ್ಕಂಥದ್ದು ಟೂ ಪೈ ಆರ್, ಇಲ್ಲಿ ಹತ್ತಿದೆ. ಹಾಗಾಗಿ ಇಪ್ಪತ್ತೈದು ಇಂಟು ಹತ್ತು, ಟೂ ಪೈ ಆರ್ ಬೆಲೆ ಹತ್ತು, ಎಚ್ ಬೆಲೆ ಇಪ್ಪತ್ತೈದು, ಅಲ್ಲಿಗೆ ಇನ್ನೂರೈವತ್ತು ಸೆಂಟಿಮೀಟರ್ ಸ್ಕ್ವಯರ್. ಸಂಭವನೀಯತೆಗೆ ಸಂಬಂಧಿಸಿದಂತೆ P of E plus P of E ಬಾರ್ನ ಬೆಲೆ ಒಂದು. ನೆಕ್ಸ್ಟ್, ಒಂದು ಸಮಾಂತರ ಶ್ರೇಣಿಯಲ್ಲಿ ಏಳನೇ ಪದ ಎ ಸೆವೆನ್ ನಾಲ್ಕನೇ ಪದ ಪ್ಲಸ್ ಹನ್ನೆರಡು, ಅಲ್ಲಿಗೆ A plus six D A plus three D is equal to twelve. A A cancel, ಇದು ಈ ಕಡೆ ಬಂತು ಅಂದರೆ ಆರು ಡಿ ಮೈನಸ್ ಮೂರು ಡಿ is equal to ಹನ್ನೆರಡು, ಅಲ್ಲಿಗೆ three D is equal to twelve, D is equal to twelve by three four. ಅಂದರೆ ಸಾಮಾನ್ಯ ವ್ಯತ್ಯಾಸ ನಾಲ್ಕು ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಕೊಟ್ಟ ಕೊಟ್ಟಿರುವ ಚಿತ್ರದಲ್ಲಿ ಆರ್ ತ್ರಿಜ್ಯ ಎಲ್ ಓರೆ ಎತ್ತರವಿರುವ ಒಂದು ಶಂಕುವನ್ನು ಆರ್ ತ್ರಿಜ್ಯವಿರುವ ಅರ್ಧ ಗೋಳದ ಮೇಲೆ ಇರಿಸಿದೆ. ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಇಲ್ಲಿ ಎರಡಿದಾವೆ, ಒಂದು ಅರ್ಧ ಗೋಳ ಪ್ಲಸ್ ಇನ್ನೊಂದು ಶಂಕು. ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ತಗೊಂಡ್ರೆ ತ್ರೀ ಪೈ ಆರ್ ಸ್ಕ್ವಯರ್, ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ತಗೊಂಡ್ರೆ ಆರ್ ಪ್ಲಸ್ ಆರ್ ಎಲ್ ಆಗುತ್ತೆ. ಆದರೆ ಶಂಕು ಅರ್ಧ ಗೋಳದ ಮೇಲೆ ಶಂಕು ಕುತ್ಕೊಂಡಿರೋದ್ರಿಂದ ಇಲ್ಲಿ ಕೆಳಗಡೆ ಭಾಗದಲ್ಲಿರ್ತಕ್ಕಂಥ ವೃತ್ತದ ವಿಸ್ತೀರ್ಣ ಹೋಗ್ಬಿಡುತ್ತೆ. ಹಾಗಾಗಿ ಮೈನಸ್ ಪೈ ಆರ್ ಸ್ಕ್ವೇರ್ ಆಗುತ್ತೆ. ಅಲ್ಲಿಗೆ two pi r square into pi r into r plus L ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ನೋಡೋಣ. ತ್ರಿಭುಜ ಎ ಬಿ ಸಿ, ತ್ರಿಭುಜ P Q R, B C ಮತ್ತು ಕ್ಯೂ ಆರ್ ಅನುಪ ಅನುರೂಪ ಬಾಹುಗಳಾಗಿವೆ. ಅಂದರೆ ಇಲ್ಲಿ ನಮಗೆ ಎರಡು ತ್ರಿಭುಜಗಳನ್ನು ನಾವು ತಗೊಳ್ಳೋದಾದರೆ ಒಂದು ಎ ಬಿ ಸಿ, ಇನ್ನೊಂದು ಪಿ ಕ್ಯೂ ಆರ್. ಇಲ್ಲಿ ಎರಡು ಸಮರೂಪಿ ತ್ರಿಭುಜಗಳಾಗಿರೋದ್ರಿಂದ ಈ ಎ ಕೋನ, ಬಿ ಕೋನ, ಸಿ ಕೋನ ಅನುರೂಪವಾಗಿರ್ತಕ್ಕಂಥ ಪಿ ಕೋನ, ಕ್ಯೂ ಕೋನ, ಆರ್ ಕೋನಕ್ಕೆ ಸಮ ಆಗಿರ್ತವೆ. ಇದರಲ್ಲಿ ಬಿ ಕೋನದ ಬೆಲೆ ಎಂಬತ್ತು ಡಿಗ್ರಿ, ಸಿ ಕೋನದ ಬೆಲೆ ನಲವತ್ತು ಡಿಗ್ರಿ. ಇಲ್ಲಿ ಮೂರು ಕೋನಗಳ ಮೊತ್ತ ನೂರ ಎಂಬತ್ತು. ಅಲ್ಲಿಗೆ ಎಂಬತ್ತು ಪ್ಲಸ್ ನಲವತ್ತು ಅಂತ, ಎಂಬತ್ತು ಪ್ಲಸ್ ನಲವತ್ತು ನೂರ ಇಪ್ಪತ್ತಾತು is equal to sixty degree. ಅಂದರೆ ಆ್ಯಂಗಲ್ ಎ ಬೆಲೆ ಅರವತ್ತು ಡಿಗ್ರಿ ಆಯಿತು. ಎಗೆ ಅನುರೂಪವಾಗಿರ್ತಕ್ಕಂಥದ್ದು ಪಿ. ಆವಾಗ ಎ ಕೋನ ಅರವತ್ತಾದ್ಮೇಲೆ ಪಿ ಕೋನನು ಕೂಡ ಅರವತ್ತು ಡಿಗ್ರಿ ಆಗುತ್ತೆ. Angle P is equal to sixty degree. ಇಲ್ಲಿ P of X X square plus three X plus K ಬಹುಪದೋಕ್ತಿ ಶೂನ್ಯತೆಗಳು ಪರಸ್ಪರ ವ್ಯುತ್ಕ್ರಮಗಳಾದರೆ, ಅಂದ್ರೆ ಇಲ್ಲಿ ನಮಗೆ ಬರ್ತಕ್ಕಂಥ ಬೆಲೆಗಳನ್ನ ನಾವು ತಗೊಳ್ಳೋದಾದ್ರೆ ಈ ಬೆಲೆಯಲ್ಲಿ ಒಂದು ಶೂನ್ಯತೆ ಇನ್ನೊಂದರ ವ್ಯುತ್ಕ್ರಮ. ಹಾಗಾಗಿ ಒಂದು ಶೂನ್ಯತೆಯನ್ನ ಆಲ್ಫಾ ಅಂತ ಇಟ್ಕೊಂಡ್ರೆ ಇನ್ನೊಂದು ಶೂನ್ಯತೆ ಅದರ ವ್ಯುತ್ಕ್ರಮ, ಹಾಗಾಗಿ ಒನ್ ಬೈ ಆಲ್ಫಾ ಆಗುತ್ತೆ. ಹಾಗೇನೆ ಶೂನ್ಯತೆಗಳ ಮೊತ್ತ ಶೂನ್ಯತೆಗಳ ಮೊತ್ತ ನಮಗಿರ್ತಕ್ಕಂಥದ್ದು ಸಿ ಬೈ ಎ. ಯಾಕೆಂದ್ರೆ ನಮಗೆ ಕೆ ಬೆಲೆ ಬೇಕು. A is equal to one, B is equal to three, C is equal to K. ಇಲ್ಲಿ ಶೂನ್ಯತೆಗಳ ಮೊತ್ತವನ್ನು ತಗೊಂಡ್ರೆ ಅಲ್ಲಿಗೆ ಆಲ್ಫಾ ಬೀಟಾ, ಅಲ್ಲಿಗೆ ಆಲ್ಫಾ ಇಂಟು ಬೀಟಾ ಅದರ ಶೂ ವ್ಯುತ್ಕ್ರಮ ಆಗಿರೋದ್ರಿಂದ one by alpha, C by A, K by one. ಇಲ್ಲಿ alpha alpha cancel, one is equal to K. ಹಾಗಾಗಿ ಕೆ ಯ ಬೆಲೆ ಒಂದಾಗ್ತಕ್ಕಂಥದ್ದು. ಇದು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.